ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ರಾಷ್ಟ್ರೀಯ ಸಂವಿಧಾನ ದಿನಾಚರಣೆ ಪ್ರಯುಕ್ತ ಜಾಥಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮವನ್ನು ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ಶಿಕ್ಷಣ ಇಲಾಖೆ, ಕೃಷಿ ಇಲಾಖೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ನಡೆಸಿಕೊಡಲಾಯಿತು. ಡಾಕ್ಟರ್ BR Ambedkar ಭಾವಚಿತ್ರವಿರುವ ಚಿತ್ರದೊಂದಿಗೆ ಬೆಳ್ಳಿಯ ರಥದೊಂದಿಗೆ ನಗರದ ಮರಿಕೊಟ್ಟೂರೇಶ್ವರ ದೇವಸ್ಥಾನದಿಂದ ಆರಂಭವಾದ ಜಾಥಾ ಕಾರ್ಯಕ್ರಮವು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಕ್ರಾಂತಿ ಗೀತೆಗಳೊಂದಿಗೆ ಸಂಚರಿಸಿತು. ನಂತರ ಮಾತನಾಡಿದ ತಹಶೀಲ್ದಾರರಾದ ಶ್ರೀ ಅಮರೇಶ್ ಮತ್ತು ಡಿಎಸ್ಎಸ್ನ ಜಿಲ್ಲಾ ಸಂಚಾಲಕರಾದ ಬದ್ದಿ ಮರಿಸ್ವಾಮಿ ಹಾಗೂ ವಕೀಲರಾದ ಹನುಮಂತಪ್ಪ ಇವರುಗಳು ಸಂವಿಧಾನದ ಪ್ರಾಮುಖ್ಯತೆ ಹಾಗೂ ಆಶಯಗಳನ್ನು ಕುರಿತಂತೆ ಮಾತನಾಡಿದರು. ನಂತರ ಸಂವಿಧಾನ ಪೂರ್ವ ಪೀಠಿಕಾ ಭಾಗವನ್ನು ಪ್ರತಿಜ್ಞಾವಿಧಿಯ ಮೂಲಕ ಬೋಧಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ದಂಡಾಧಿಕಾರಿಗಳಾದ ಅಮರೇಶ್, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ನಸ್ರುಲ್ಲಾ, ಕೃಷಿ ಅಧಿಕಾರಿಗಳಾದ ಶ್ಯಾಮ್ ಸುಂದರ್, ಸಮಾಜ ಕಲ್ಯಾಣ ಇಲಾಖೆಯ ಸದಾನಂದ, ತಾಲೂಕಾ ಪಂಚಾಯಿತಿ ಇಇಒ ಆನಂದ್ ಮರಿಸ್ವಾಮಿ, ಪಟ್ಟಣ ಪಂಚಾಯಿತಿಯ ಎಲ್ಲ ಅಧಿಕಾರಿಗಳು, ಇತರರು. ಈ ಸಂದರ್ಭದಲ್ಲಿ ಎಲ್ಲ ಶಾಲಾ ಕಾಲೇಜಿನ ಮಕ್ಕಳು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ TM, BSB news, Vijayanagara ಜಿಲ್ಲೆ ಕೊಟ್ಟೂರು.
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಘೋಷಣೆಯ ಪ್ರಯುಕ್ತವನ್ನೇ ನಾವು 1949ರಲ್ಲಿ ಸಂವಿಧಾನ ಅರ್ಪಣೆ ಮಾಡಿಕೊಂಡ್ರು ಕೂಡ 1950 ಜನವರಿ 26ರಂದು ಈ ದೇಶಕ್ಕೆ ಸಂವಿಧಾನವನ್ನು ಜಾರಿ ಮಾಡ್ತೀವಿ ಅಂತ. ಜಾರಿಯಾಗಿರ್ತಕ್ಕಂಥ ಸಂವಿಧಾನದಲ್ಲಿ ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಯು, ಈ ದೇಶದ ಪ್ರಪಂಚದಲ್ಲಿ ಚಪ್ಪಲಿ ಹೊಲಿಯೋದ್ರಿಂದ ಹಿಡಿದು ಅತ್ಯಂತ ಉನ್ನತ ವರ್ಗದಲ್ಲಿ ಅಧಿಕಾರ ಕೊಟ್ಟಿರ್ತಕ್ಕಂಥ ಮೊದಲ ದೇಶ ಅಮೆರಿಕ ಇದ್ರೆ, ಈ ದೇಶದ ಕಟ್ಟಕಡೆ ವ್ಯಕ್ತಿಗೆ, ಕಟ್ಟಕಡೆ ವ್ಯಕ್ತಿಯಿಂದ, ಮಹಿಳೆಯರಿಂದ, ಶೂದ್ರರಿಂದ ಶ್ರೀಮಂತನವರೆಗೆ ಸಮಾನವಾಗಿ ಬದುಕಬೇಕು, ಸ್ವತಂತ್ರವಾಗಿ ತಲೆ ಎತ್ಕೊಂಡು ಅಡ್ಡಾಡ್ಬೇಕಂತ ಏನಾದರೂ ಒಂದು ಅವಕಾಶ ಕೊಟ್ಟಿದ್ರೆ ಅದು ಭಾರತದ ಸಂವಿಧಾನ, ಅದು ಬಾಬಾ ಸಾಹೇಬ್ರವರ ಸಾಧನೆ ಅಂತ ಹೇಳಿ ಈ ಮಾತಿನಲ್ಲಿ ಹೇಳ್ತಾ, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಈ ಮಾತನ್ನು ಮಾತುಗಳನ್ನು ಮುಗಿಸಿ ವಂದಿಸ್ತಾ ನಾನು.
ಸಂವಿಧಾನ ಸಭೆಯಲ್ಲಿ, ನಮ್ಮ ಸಂವಿಧಾನ ಸಭೆಯಲ್ಲಿ.